ಪೂರ್ಣಮದ ಪೂರ್ಣಮಿದಂ ಪೂರ್ಣಾತ್ ಪೂರ್ಣಮುದಚ್ಯತೆ ಪೂರ್ಣಸ್ಯ ಪೂರ್ಣಮಾದಾಯ ಪೂರ್ಣಮೇವಾವಶಿಷ್ಯತೆ. ಪ್ರಥಮ ಬಾರಿಗೆ ಆರಾಧ್ಯ ಗುರುವರ್ಯರನ್ನು, ಆರಾಧ್ಯ ದೇವತೆಯನ್ನು ಹೃದಯ ಕಮಲದಲ್ಲಿ ಸ್ಮರಿಸಿಕೊಳ್ತಾ, ನನ್ನ ಆರಾಧ್ಯ ಗುರುವರ್ಯ ಲಿಂಗೈಕ್ಯ ಮರಿದೇವರು ಶಿವಯೋಗಿ ಮಹಾಸ್ವಾಮಿಗಳನ್ನ ಸ್ಮರಣೆ ಮಾಡಿಕೊಳ್ತಾ, ನಮ್ಮೆಲ್ಲರ ಆಶ್ರಯದಾತೆ ಜ್ಞಾನದಾತೆ ಭಾರತಾಂಬೆಗೆ ನನ್ನ ನಮನಗಳನ್ನು ಸಲ್ಲಿಸ್ತಾ, ಶ್ರೀ ಕ್ಷೇತ್ರದಲ್ಲಿ ಪರಮ ಪೂಜ್ಯ 113 ವರ್ಷಗಳು ಶತಾಯುಷಿಗಳಾಗಿ ತಪಸ್ವಿಗಳಾಗಿ ಉತ್ತರ karnataka ದಿಂದ ದಕ್ಷಿಣ karnataka ದವರಿಗೆ ಭಕ್ತರನ್ನೆಲ್ಲ ಉದ್ಧರಿಸಿ ದಕ್ಷಿಣ karnataka ದ ಬೇಬಿ ಗ್ರಾಮದ ದುರ್ದುಂಡೇಶ್ವರ ಮಹಂತ ಶಿವಯೋಗಿ ಮಠದ ಐಕ್ಯವಾಗಿರುವಂಥ ಪೂಜ್ಯ ಮರಿದೇವರ ಶಿವಯೋಗಿ ಮಹಾಸ್ವಾಮಿಗಳ 130ನೇ ಜಯಂತಿಯ ಸಮಾರಂಭಕ್ಕೆ ನಮ್ಮ ಪಟ್ಟಾಧಿಕಾರದ 25ನೇ ವರ್ಷದ ವಾರ್ಷಿಕೋತ್ಸವ ಸಮಾರಂಭಕ್ಕೆ ಆಗಮಿಸಿದಂಥ ಪರಮ ಪೂಜ್ಯ ಜಗದ್ಗುರು ಶ್ರೀ ಶ್ರೀ ಶಿವರಾತ್ರಿ ದೇಶಿಕೇಂದ್ರ ಮಹಾಸ್ವಾಮಿಗಳ ಅಡಿದಾವರೆಗಳಲ್ಲಿ ಶರಣಾರ್ಥಿಗಳನ್ನು ಸಲ್ಲಿಸ್ತಾ, ಆದಿಚುಂಚನಗಿರಿ ಮಠದ ಜಗದ್ಗುರು ಶ್ರೀ ಶ್ರೀ ನಿರ್ಮಲಾನಂದ ಮಹಾಸ್ವಾಮೀಜಿಯವರಿಗೂ ಶರಣಾರ್ಥಿಗಳನ್ನು ಸಲ್ಲಿಸ್ತಾ, ಸಿದ್ಧಗಂಗಾ ಮಠದ ಪರಮಪೂಜ್ಯ ಶ್ರೀ ಶ್ರೀ ಸಿದ್ಧಲಿಂಗ ಮಹಾಸ್ವಾಮಿಗಳಲ್ಲೂ ಶರಣಾರ್ಥಿಗಳನ್ನು ಸಮರ್ಪಿಸಿ, ನನ್ನ ಉಳಿದಿರುವ ಎಲ್ಲ ಪೂಜ್ಯರಲ್ಲೂ ಶರಣಾರ್ಥಿಗಳನ್ನು ಹೇಳ್ತಾ, ಈ ಕಾರ್ಯಕ್ರಮದಲ್ಲಿ ಆಸ್ಪತ್ರೆ ಕಟ್ಟಡವನ್ನು ಉದ್ಘಾಟನೆ ಮಾಡಿದಂತ ಮಾಜಿ ಪ್ರಧಾನಮಂತ್ರಿಗಳಾದಂಥ ಸನ್ಮಾನ್ಯ ಶ್ರೀ HD ದೇವೇಗೌಡರವರೇ, ಧ್ಯಾನ ಮಂದಿರ ಉದ್ಘಾಟನೆ ಮಾಡಿದಂತ ಮಾಜಿ ಮುಖ್ಯಮಂತ್ರಿಗಳಾದಂಥ BS ಯಡಿಯೂರಪ್ಪನವರೇ, ಅಧ್ಯಕ್ಷತೆಯನ್ನು ವಹಿಸಿದಂತ GT ದೇವೇಗೌಡರವರೇ, ಸ್ವಾಗತಿ ಸಮಿತಿಯ ಅಧ್ಯಕ್ಷರಾದಂಥ CS ಪುಟ್ಟರಾಜ್ರವರೇ, M Rudresh ರವರೇ, ಆತ್ಮಾನಂದ್ ಅವರೇ, ಅರವಿಂದ್ ಅವರೇ, ಈ ವೇದಿಕೆಯಲ್ಲಿ ಕೆಆರ್ಪೇಟೆ ಶಾಸಕರಾದಂಥ ಮಂಜುನಾಥ್ ಅವರೇ, ಮಾಧ್ಯಮದವರೇ, ಈ ಕಾರ್ಯಕ್ರಮದಲ್ಲಿ ಆಸೀನರಾಗಿ ಈ ದೃಶ್ಯವನ್ನ ಸವಿದಂತ ಎಲ್ಲ ನನ್ನ ಸಚ್ಚಿದಾನಂದ ಅವರೇ, ಈ ಕಾರ್ಯಕ್ರಮದಲ್ಲಿ ಈ ದೃಶ್ಯವನ್ನ ಸವಿದ ನನ್ನ ಎಲ್ಲ ಆತ್ಮೀಯ ಶರಣ ಬಂಧುಗಳೇ, ನಿಮ್ಮ ಅಂತರಾತ್ಮಕ್ಕೆ ನನ್ನ ಶರಣು ಶರಣಾರ್ಥಿಗಳು.
ಶ್ರೀರಂಗನಾಥನ ಕ್ಷೇತ್ರದಲ್ಲಿದ್ದೀವಿ. ಎಲ್ಲರೂ ರಂಗನಾಥನನ್ನ, ಶ್ರೀರಂಗನಾಥನನ್ನ, ಶ್ರೀರಂಗನಾಥನ ನೋಡ್ಬೇಕಂತ ಆದಿರಂಗ, ಅಂತ್ಯರಂಗ, ಮಧ್ಯರಂಗ, ಅಂತ್ಯರಂಗ ಒಂದೇ ದಿನದಲ್ಲಿ ನೋಡ್ಬೇಕಂದ್ರೆ ಬೆಳಗ್ಗೆ ಸ್ಟಾರ್ಟ್ ಆದ್ರೆ ರಾತ್ರಿವರೆಗೂ ನಿಮಗೆ ಸಿಕ್ಕುವಂತ ಒಂದು ಆತಂಕ, ಹೋಗ್ಲೇಬೇಕು ಅಂತ. ಆದ್ರೆ ಬಹಳ ಕಷ್ಟಪಟ್ಟು ಹೋಗ್ತೀರ. ಆದ್ರೆ ಇಲ್ಲಿ ಮೂರು ಶ್ರೀಗಳು ಇದ್ದಾರೆ. ಒಂದು ಶ್ರೀರಂಗ ಆದ್ರೆ, ಇನ್ನೊಂದು ಮಧ್ಯರಂಗ ಆದ್ರೆ, ಇನ್ನೊಂದು ಅಂತ್ಯರಂಗ. ಈ ಮೂರು ರಂಗಗಳನ್ನ ಒಂದೇ ಸಲ ದರ್ಶನ ಮಾಡ್ತಾ ಇದ್ದೀರಾ ಅಂತ ಅಂದ್ರೆ ಯತಿಗಳ ದರ್ಶನದಿಂದ ಅಂದ್ರೆ ಇಲ್ಲಿ ಏನು ಕಷ್ಟಪಟ್ಟಿಲ್ಲ. ಶ್ರೀಮಠಕ್ಕೆ ಬರ್ಬೇಕಾಗಿತ್ತು, ಬಂದ್ರಿ. ಆದ್ರೆ ಮೂರು ಪೂಜ್ಯರನ್ನ ಒಂದೇ ದಿನದಲ್ಲಿ ನೀವು ನೋಡ್ಬೇಕು ಅಂದ್ರೆ ಕಷ್ಟ ಆಗ್ತದೆ. ಆದ್ರೆ ಮೂರು ಜನರ ಪೂಜ್ಯರ ಜೊತೆ ಇನ್ನೂ ಪೂಜ್ಯರ ದರ್ಶನ ಆಗಿದ್ದು ನಿಮಗೆ ಬಹುಶಃ ಒಂದೇನಂತಂದ್ರೆ ಯತಿ ದರ್ಶನಂ ಪುಣ್ಯಂ ಸ್ಪರ್ಶನಂ ಪಾಪನಾಶನಂ ಅಂತ ಹೇಳ್ತಾರೆ ಅದ್ ಮಾತನ್ನ. ಯಾರು ಈ ಕಾಲದಲ್ಲಿ ಕಲಿಯುಗದಲ್ಲಿ ಯತಿಗಳ ಮುಖಾಂತರ ದೈವವನ್ನ ನೋಡ್ಬೇಕು ವಿನ ಬಿಟ್ರೆ ನೇರ ದೈವವನ್ನ ನೋಡ್ಲಿಕ್ಕೆ ಆಗೋದಿಲ್ಲ, ದೈವ ಮಾತಾಡ್ಲಿಕ್ಕೆ ಸಾಧ್ಯ ಆಗೋದಿಲ್ಲ. ಆದ್ರೆ ಆ ಮಾತಾಡ್ಬೇಕು ಅಂತಂದ್ರೆ ಯತಿಗಳಿಂದ ಸಾಧ್ಯ ಆಗ್ತದೆ. ಆ ಯತಿ ದರ್ಶನವನ್ನ ಮಾಡಿದಾಗ ಮಾತ್ರ ಭಾಗ್ಯ ಸಿಗ್ಲಿಕ್ಕೆ ಸಾಧ್ಯ ಆಗ್ತದೆ ಅಂತ ಹೇಳ್ತಾರೆ. ಹಾಗಾಗಿ ಪರಮ ಪೂಜ್ಯರು ನಮ್ಮ ಕಾರ್ಯಕ್ರಮಕ್ಕೆ ಸುತ್ತೂರು ಜಗದ್ಗುರು ನಮ್ಮ ಸ್ವಾಗತ ಸಮಿತಿ ಅಧ್ಯಕ್ಷರು ಪುಟ್ಟರಾಜ್ ಅವರು ಕರೆದಂತ ಸಂದರ್ಭದಲ್ಲಿ ನಾನು ಅವರು ಹೋದಾಗ ಅವರಿಗೆ ಗವಿಮಠದ ಕಾರ್ಯಕ್ರಮ ಮುಗಿಸಿ ಇವತ್ತು ಬಂದಿದ್ದಾರೆ. ಬಹುಶಃ ಅವರಿಗೆ ಶ್ರೀಮಠದ ಮೇಲೆ ಇರುವಂತ ಒಂದು ಪ್ರೀತಿ. ಮೂರೂ ಜನರು ಪೂಜ್ಯರು ಬೇರೆ ಬೇರೆ ಒತ್ತಡಗಳ ಕೆಲಸ ಇದ್ರೂ ಸಹ ನಮ್ಮ ಪರಮ ಪೂಜ್ಯ ಮರಿದೇವರ ಶಿವಯೋಗಿಗಳ 130ನೇ ವರ್ಷದ ಮಹಾತ್ಮರ ಜಯಂತಿ ಇದೆ. ಆ ಜಯಂತಿಗೆ ಹೋಗ್ಬೇಕು, ಭಕ್ತರಿಗೆ ಆಶೀರ್ವಾದ ಮಾಡ್ಬೇಕು ಅಂತ ಬಂದಿದ್ದಾರೆ. ನೀವೆಷ್ಟು ಧನ್ಯರು ಅಂತ ನನಗೆ ನೀವು ಯೋಚನೆ ಮಾಡ್ಬೇಕಾಗಿದೆ. ಅದರ ಜೊತೆಗೆ ನಾವು ಒಂದ್ ಕಡೆ ಕಾವೇರಿ ಅಂತೀವಿ, ಇನ್ನೊಂದ್ ಕಡೆ ಗಂಗಾ ಅಂತೀವಿ. ಕಾವೇರಿ ಅಂತಂದ್ರೆ ನನ್ನ ಎಡಗಡೆ ಸೈಡ್ ಸಿಕ್ಕಿದೆ ನಮ್ಗೆ, ಬಲಗಡೆ ಸೈಡು ನಾನು ಗಂಗಾ ಅಂತ ಕರಿತೀನಿ. ಯಾರು ಅಂತ ಗೊತ್ತಾಯ್ತು ಅಂತ ಅನ್ಕೊಳ್ತೀನಿ. ಒಂದು ಕಾವೇರಿ ಅಂತ ಅಂದ್ರೆ BS ಯಡಿಯೂರಪ್ಪನವರು ಎಡಗಡೆ ಇದ್ದಾರೆ, ಗಂಗಾ ಅಂತ ಅಂದ್ರೆ HD ದೇವೇಗೌಡರು ನನ್ನ ಬಲಗಡೆ ಇದ್ದಾರೆ. ಅವರನ್ನ ನಾನು ರಾಜಕೀಯ ಸಂತರು ಅಂತ ಕರಿತೀನಿ. ಯಾಕೆ ಅಂತ ಅಂದ್ರೆ ಅವರಿಗೆ ಅವ್ರದ್ದೇ ಆದಂತ ರಾಜಕೀಯದಲ್ಲಿ ಜೀವನದೊಳಗೆ ಏಳು ಬೀಳು ಎಲ್ಲವನ್ನ ಕಂಡು ಅನುಭಾವ ಮುಗಿಸಿ ಅನುಭಾವ ಸ್ಥಿತಿಲಿರೋ ರಾಜಕಾರಣಿಗಳು ಯಾರು ಇದ್ದಾರೆ ಅಂತ ಅಂದ್ರೆ ಬಹುಶಃ ನಾನಂತೂ ಎದೆ ತೊಟ್ಕೊಂಡು ಹೇಳ್ತೀನಿ, ಅದು HD ದೇವೇಗೌಡರು, BS ಯಡಿಯೂರಪ್ಪನವರು ಅಂತ ಹೆಮ್ಮೆಯಿಂದ ಹೇಳ್ಕೊಳ್ತೀನಿ ನಾನು.
ಹಾಗಾಗಿ ಅಂತ ಇಬ್ರು ನಮ್ಮ ಚಂದ್ರವನದಲ್ಲಿ ಬರ್ತಾ ಇದಾರಲ್ಲ ಅಂತೇಳಿ ನಮ್ಮ ಭಕ್ತರಿಗೂ ಸಿರಿ ಆಗ್ಬೇಕು. ನಮ್ಮ ಸಮಿತಿಯಲ್ಲಿ ತೀರ್ಮಾನ ಮಾಡಿದ್ದು, ಅವರಿಗೆ ಸಿರಿ ಆದಂತ ಜೀವನ ಇದೆಯಲ್ಲ ಅದು ಅಮರವಾಗಿರ್ಬೇಕು. ಅದಕ್ಕೆ ಚಂದ್ರವನ ಸಿರಿ ಅಂತ ಒಂದು ಪ್ರಶಸ್ತಿಯ ಅಭಿನಂದನೆಗಳನ್ನ ಅವರಿಗೆ ಯಾಕೆ ಕೊಟ್ಟಿದ್ದು ಅಂತಂದ್ರೆ, ಅವ್ರು ಯಾವಾಗ್ಲೂ ಸಿರಿಯಾಗಿ, ಅಂದ್ರೆ ಬಹುಶಃ ಈ ಒಂದು ಯಾವಾಗ್ಲೂ ಅವರ ತುಡಿತ ಹೇಗೆ ಅಂತಂದ್ರೆ ಜನರಿಗಾಗಿ, ಜನರ ಬದುಕಿಗಾಗಿ ಅವರ ತುಡಿತವಿರ್ತದೆ ಬಿಟ್ರೆ ಬಹುಶಃ ಮತ್ತೊಂದಿಲ್ಲ. ಇವತ್ತು ಅವರು ಅನುಭಾವದಿಂದ ಅನುಭಾವ ಸ್ಥಿತಿಗೆ ಹೋಗಿರೋದ್ರಿಂದ ಅವ್ರನ್ನ ರಾಜಕೀಯ ಸಂತರು ಅಂತ ನಾನು ಕರೀಲಿಕ್ಕೆ ಬಯಸ್ತೀನಿ. ಈ ಕಾರ್ಯಕ್ರಮ ಪರಮ ಪೂಜ್ಯರು ಯಾವತ್ತೂ ಏನೂ ಕೇಳಿದವರಲ್ಲ ಮರಿದೇವರು. BS ಯಡಿಯೂರಪ್ಪನವರಿಗೆ ಪರಮ ಗುರುಗಳು. ಯಡಿಯೂರಪ್ಪನವರು ಮರಿದೇವರ ಶಿವಯೋಗಿಗಳಿಗೆ ಪರಮ ಶಿಷ್ಯರು. ಯಾಕೆಂತಂದ್ರೆ ಅವ್ರು ನೋಡದೆ ಯಾವತ್ತೂ ಹೋದವರಲ್ಲ. ಅವ್ರಿಗೆ ಎರಡು ಕ್ಷೇತ್ರದ ಬಗ್ಗೆ ಬಹಳ ಆಸಕ್ತಿ ಇತ್ತು. ಒಂದು ಗವಿಮಠದ ಸಿದ್ಧಲಿಂಗೇಶ್ವರ ಕ್ಷೇತ್ರಕ್ಕೆ, ಸ್ವತಂತ್ರ ಸಿದ್ಧಲಿಂಗೇಶ್ವರ ಗದ್ಗೆಗೆ ಒಂದು ನಮಸ್ಕಾರ ಮಾಡ್ಲೇಬೇಕಾಗಿತ್ತು ಅವರು. ಇನ್ನೊಂದು ಮರಿದೇವರ ಶಿವಯೋಗಿಗಳ ಆಶೀರ್ವಾದ ತಗೊಂಡು ಮಾತಾಡಿಸ್ಕೊಂಡು ಹೋಗ್ಲೇಬೇಕಾಗಿತ್ತು. ಅವ್ರು ಇವೆರಡ ಪದ್ಧತಿಯನ್ನ ಅವ್ರು ಯಾವತ್ತೂ ಬಿಡ್ಲೇ ಇಲ್ಲ ಅವರು. ಯಾಕೆಂತಂದ್ರೆ ಅವರಿಗೆ ಧರ್ಮ ಮತ್ತು ಒಂದು ಆಚರಣೆ ಇದೆಯಲ್ಲ, ಒಂದು ಪದ್ಧತಿ ಇದೆಯಲ್ಲ, ಅದನ್ನ ಯಾವತ್ತೂ ಬಿಟ್ಕೊಟ್ಟೇ ಇಲ್ಲ ಯಡಿಯೂರಪ್ಪನವರು. ಅಂತ ಮರಿದೇವರ ಶಿವಯೋಗಿಗಳು ಇದ್ದಂತ ಸಂದರ್ಭದಲ್ಲೂ ಸಹ 1999 ನನ್ನ ಪಟ್ಟಾಧಿಕಾರ ಆದಂತ ಸಂದರ್ಭದಲ್ಲೂ ಸಹ ಯಡಿಯೂರಪ್ಪನವರು ಇದ್ರು. ಇವತ್ತು 25ನೇ ವರ್ಷದಲ್ಲೂ ಯಡಿಯೂರಪ್ಪನವರು ಇದ್ದಾರೆ ನೋಡಿ ವಿಚಾರ. ಅದೇ ಸಂದರ್ಭದಲ್ಲಿ ಒಂದು ಸಲ ದೇವಿ ಗ್ರಾಮದಲ್ಲಿ ಒಂದು ಪೂಜೆ ಮಾಡ್ತಾ ಇದ್ದೆ ನಾನು. ದೇವೇಗೌಡರು ಕರೆದಂತ ಸಂದರ್ಭದಲ್ಲಿ ಸೀದಾ ಬಂದ್ರು. ಬಂದಾದ್ಮೇಲೆ ನಾನು ಅಷ್ಟೊತ್ತಿಗೆ ಒಂದು ಜಾಗ ತಗೊಂಡಿದ್ದೆ. ಇದು ನಾನು ಈ ಆಶ್ರಮ ಕಟ್ಬೇಕಂತಿದ್ದೀನಿ ಗೌಡ್ರೆ, ನೀವು ಬರ್ತೀರಾ ಅಂತ ಅಂದೆ. ಅದಕ್ಕೆ ಖಂಡಿತ ಬರ್ತೀನಿ ಅಂತ ಹೇಳಿದ್ರು ಅವರು. ಆಮೇಲೆ ಮತ್ತೆ ಸಿಕ್ಕಿದಾಗ ಒಂದ್ಸಲ ಚಂದ್ರವನ ಚೆನ್ನಾಗಿ ಮಾಡಿದಿರಂತೆ, ನಾನು ಬರ್ಬೇಕು, ಬರ್ತೀನಿ ಅಂತ ಅಂದ್ರು. ಅದಕ್ಕೆ ನಾನು ಸಮಿತಿಲಿ ಪುಟ್ಟರಾಜ್ ಅವರಿಗೆ ಹೇಳಿದೆ, ದೇವೇಗೌಡರು ರುದ್ರೇಶ್ ಎಲ್ಲ ಇದ್ರು, ದೇವೇಗೌಡರ ಮನಸ್ಸಲ್ಲಿದೆ, ಅವ್ರಿಗೆ ನಮ್ಮ ಮನಸ್ಸಲ್ಲಿದೆ, ಅವ್ರನ್ನ ಕರಿಬೇಕಲ್ಲ ಅಂತ ಹೇಳಿದೆ. ಬಹುಶಃ GT ದೇವೇಗೌಡರು ಪುಟ್ಟರಾಜ್ ಅವರು ನಮ್ ಜವಾಬ್ದಾರಿ ಇರ್ಲಿ ಅಂತ ಹೇಳಿ ಇವತ್ತು ಗೌಡ್ರು ಬರ್ಲಿಕ್ಕೆ ಅವರು ಕಾರಣೀಭೂತರು ಅಂತ ನಾನು ಹೇಳಲಿಕ್ಕೆ ನಾನು ಬಯಸ್ತೀನಿ ನಾನು. ಹಾಗಾಗಿ CS ಪುಟ್ಟರಾಜರವರು ನಮ್ಮ ಸ್ವಾಗತ ಸಮಿತಿಯಲ್ಲಿ ಇದ್ಕೊಂಡು ಜೊತೆಗೆ ನಮ್ಮ ಕಟ್ಟಡ ಸುಮಾರು ಕೋವಿಡ್ ಬಂದಂತ ಸಂದರ್ಭದಲ್ಲಿ ನನ್ನ ಪರಮ ಪೂಜ್ಯ ಸುತ್ತೂರು ಶ್ರೀಗಳು ಅದನ್ನ ಗುದ್ಲಿ ಪೂಜೆ ಮಾಡಿದ್ರು. ಕೋವಿಡ್ ಬಂದ್ಮೇಲೆ ಅದು ಕುಂಠಿತವಾಗಿ ನಡೀತಾ ಇತ್ತು. ಪೂಜ್ಯರನ್ನ ಕರೆಸ್ಬೇಕಂದ್ರೆ ಅದು ಕಟ್ಟಡ ಉದ್ಘಾಟನೆ ಸಂದರ್ಭದಲ್ಲೇ ಕರೆಸ್ಬೇಕು ಅಂತ ಅನ್ಕೊಂಡಿದ್ದೆ. ಬಹುಶಃ ಈ ಸಂದರ್ಭದಲ್ಲಿ ಅದನ್ನ ನಿಂತಿರೋದು ನೋಡಿ ಪುಟ್ಟರಾಜ್ ಅವರು ಇದು ಆಗ್ಲೇಬೇಕು ಅಂತ ಈ ಭೀಷ್ಮ ಶಪಥ ಮಾಡ್ತಾರಲ್ಲ, ಹಂಗೆ ಪುಟ್ಟರಾಜ್ ಅವರು ಶಪಥ ಮಾಡಿ ಒಂದು ತಿಂಗಳಿಂದನೂ ಸಹ ಯಾವುದೇ ರೀತಿ ಬೇರೆ ಕೆಲಸ ಮಾಡದೆ ಮಠಕ್ಕೆ 2 ಸಲ ವಿಸಿಟ್ ಕೊಟ್ಟು ಇವತ್ತು ಅವರು ಆ ಕೆಲಸ ಮಾಡಿರೋದಕ್ಕೆ ನಮ್ಮ ಭಕ್ತಾದಿಗಳು ಅವರಿಗೆ ತುಂಬ ಹೃದಯದಿಂದ ಅಭಿನಂದನೆಗಳನ್ನ ಹೇಳಲಿಕ್ಕೆ ಬಯಸ್ತಾರೆ. ಹಾಗೆ ಈ ಕಾರ್ಯಕ್ರಮದಲ್ಲಿ ರುದ್ರೇಶ್ ಅವರು ಬೆಂಗಳೂರು ಅಲ್ಲಿಂದ ಇಲ್ಲಿಗೆ ಬಂದು ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಇದೆಲ್ಲ ಧಾರ್ಮಿಕ ಮತ್ತು ಸಾಮಾಜಿಕ ಕಾರ್ಯಕ್ರಮದ ಜೊತೆಗೆ ನಿಂತು ನಾನು ಈ ಕಾರ್ಯಕ್ರಮದಲ್ಲಿ ಪುಟ್ಟಣ್ಣವ್ರ ಜೊತೆಲಿ ನಾನು ಇರ್ತೀನಿ ಅಂತ ಸಹಕರಿಸಿದ್ದಕ್ಕೆ ನಮ್ಮ ಭಕ್ತಾದಿಗಳು ಮತ್ತು ಮಠದ ಪರವಾಗಿ ನಾನು ಅಭಿನಂದಿಸಲಿಕ್ಕೆ ಬಯಸ್ತೀನಿ ನಾನು. ಹಾಗೆ ಸಚ್ಚಿದಾನಂದ್ ಅವರು ಈ ಕಾರ್ಯಕ್ರಮದಲ್ಲಿ ಪುಟ್ಟರಾಜು ಅವರಿದ್ದಾರೆ, ನಾನೂ ಇದ್ದು ಈ ಕೆಲಸ ಜೊತೆ ಜೊತೆಲಿ ಮಾಡ್ತೀನಿ ಅಂತೇಳಿ ಸಹಕರಿಸಿದಂತ ಸಚ್ಚಿದಾನಂದ್ ಅವರಿಗೂ ಸಹ ನಮ್ಮ ಶ್ರೀಮಠದ ಭಕ್ತರು ಮತ್ತು ಮಠದ ಪರವಾಗಿ ನಾವು ಅಭಿನಂದಿಸಲಿಕ್ಕೆ ಬಯಸ್ತೀನಿ ನಾನು. ಹಾಗೆ ಸಮಿತಿಲಿ ಅರವಿಂದ್ ಅವರು ಸಹ ಈ ಕಾರ್ಯಕ್ರಮದಲ್ಲಿ ಇದ್ದು ಭಾಗವಹಿಸಿ ಸಹಕರಿಸಿದಂಥದ್ದು ಅವ್ರಿಗೂ ನಾನು ಇದೊಂದು ಸಂದರ್ಭದಲ್ಲಿ ಹೇಳಲಿಕ್ಕೆ ಬಯಸ್ತೀನಿ. ಒಟ್ಟಾರೆ ಈ ಕಟ್ಟಡಕ್ಕೆ, ಈ ಕಾರ್ಯಕ್ರಮಕ್ಕೆ ಪ್ರತ್ಯಕ್ಷವಾಗಿ ಪರೋಕ್ಷವಾಗಿ ಸಹಕರಿಸಿದಂತ ಎಲ್ಲ ಆತ್ಮೀಯ, ಯಾಕೆಂತಂದ್ರೆ ಸನ್ಯಾಸಿ ಅಂತಂದ್ರೆ ಅವನ ಜೋಳಿಗೆಯಲ್ಲಿ ಏನಿರ್ತದೆ ಅಂತಂದ್ರೆ ಭಕ್ತರ ಪ್ರೀತಿಯ ಭಿಕ್ಷೆ ಇರ್ತದೆ. ಆ ಭಿಕ್ಷೆ ಅನ್ನೋದು ಅರ್ಥದಲ್ಲಿ ಕೇವಲ ಅಲ್ಲ, ಅದು ಭಕ್ತಿಯ ಭಿಕ್ಷೆ ಅಂತಂದ್ರೆ ಆ ಜೋಳಿಗೆಗೆ ಹಾಕಬೇಕು ಅಂತಂದ್ರೆ, ಮಠಕ್ಕೆ ಕೊಡ್ಬೇಕು ಅಂತಂದ್ರೆ, ಧರ್ಮಕ್ಕೆ ಕೊಡ್ಬೇಕು ಅಂತಂದ್ರೆ ಅವನು ಪುಣ್ಯ ಮಾಡಿರ್ಬೇಕಂತೆ. ಬಹಳಷ್ಟು ಜನ ಕೊಡ್ಬೇಕು ಅಂದ್ರೂ ಕೊಡ್ಲಿಕ್ಕೆ ಆಗೋದಿಲ್ಲ ಅಂತಂದ್ರೆ ಬಹುಶಃ ಅವರಿಗೆ ಪುಣ್ಯ ಇರೋದಿಲ್ಲ, ಕೊಡಕ್ ಬರೋದಿಲ್ಲ. ಯಾರು ಜಂಗಮನ ಜೋಳಿಗೆಗೆ ಹಾಕ್ಲಿಕ್ಕೆ ಆಗ್ತದೆ, ಧರ್ಮಕ್ಕೆ ಕೊಡ್ಲಿಕ್ಕೆ ಆಗ್ತದೋ ಅವನು ಯಾವುದೋ ಜನ್ಮದ ಪುಣ್ಯ ಮಾಡಿರ್ತಾನೆ, ಅವನು ಕೊಡಕ್ ಸಾಧ್ಯ ಆಗ್ತದೆ. ಪಾಪಿಯ ಧನ ಪ್ರಾಯಶ್ಚಿತ್ತಕ್ಕಲ್ಲದೆ ಸತ್ವಾರ್ಥಕ್ಕೆ ಸಲ್ಲದಯ್ಯ, ನಾಯಿಯ ಮಲೆ ಹಾಲು ನಾಯಿಯ ಮರಿಗಲ್ಲದೆ ಅಭಿಷೇಕಕ್ಕೆ ಸಲ್ಲದಯ್ಯ ಅಂತ ಒಂದು ಮಾತು ಹೇಳ್ತಾರೆ. ಹಾಗಾಗಿ ಪುಣ್ಯದ ಕೆಲಸಕ್ಕೆ ಪುಣ್ಯವಂತರಿಂದಲೇ ಸಹಕಾರ ಆಗ್ತದೆ ಅನ್ನೋ ಮಾತನ್ನ ಇವತ್ತು ಚಂದ್ರವನ ಸಾಬೀತು ಮಾಡಿದೆ ಅಂತ ನಾನು ಹೇಳಲಿಕ್ಕೆ ನಾನು ಬಯಸ್ತೀನಿ ನಾನು. ಹಾಗಾಗಿ ಈ ಕಾರ್ಯಕ್ರಮದಲ್ಲಿ ಇವತ್ತು ರಿಬಿಟ್ಮೆಂಟ್ ವಾಲ್ ತಾವೆಲ್ಲ ಎಡಗಡೆ ಸೈಡ್ ಇದೆ. ಯಡಿಯೂರಪ್ಪನವರು ಡೆಪ್ಟಿ CM ಆದಾಗ ನನಗೂ ಗೊತ್ತಿಲ್ಲ, ಅದು ನಿಂತ್ಕೊಂಡು ನೋಡಿದರೆ ನೀರು ತುಂಬಾ ಹರಿತಾ ಇದೆ. ಹೋಗಿ ಬರ್ಜೆಟ್ ಅಲ್ಲಿ ಈ ರಿಬಿಟ್ಮೆಂಟ್ ವಾಲ್ ಕಟ್ಟಬೇಕು ಅಂತ 1.5 ಕೋಟಿಯನ್ನ ತೆಗೆದಿಟ್ಟು ಈ ಬಜೆಟ್ ಮಾಡಿರೋದ್ರಿಂದ ಈ ಚಂದ್ರವನಕ್ಕೆ ಇವತ್ತೇನಾದ್ರೂ ಜಾಗ ಉಳಿದಿದೆ ಅಂತಂದ್ರೆ, ಈ ಆಶ್ರಮ ಕಟ್ಟಕ್ಕೆ ಅಭಿವೃದ್ಧಿ ಆಗಿದೆ ಅಂತಂದ್ರೆ ಅದು ಬಹುಶಃ ಯಡಿಯೂರಪ್ಪನವರ ಕೊಡುಗೆಯನ್ನ ಶ್ರೀಮಠ ಯಾವತ್ತೂ ಮರೆಯೋದಿಲ್ಲ ಅನ್ನೋ ಮಾತನ್ನ ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ನಾನು ಬಯಸ್ತೀನಿ. ಹಾಗಾಗಿ ಒಟ್ಟಾರೆ ಈ ಕಾರ್ಯಕ್ರಮದಲ್ಲಿ ಇನ್ನು ಪೂಜ್ಯರು ಮಾತಾಡೋದ್ರಿಂದ 3 ದಿನಗಳು ಸಮಾರಂಭಗಳ ಎಲ್ಲಾ ರೀತಿಯಿಂದ ದಾಸೋಹದಿಂದ ಹಿಡಿದು, ಕಟ್ಟಡದ ಕೆಲಸಗಾರರಿಂದ ಹಿಡಿದು, ದೇವಸ್ಥಾನದ ಕೆಲಸಗಾರರಿಂದ ಹಿಡಿದು ಎಲ್ಲರ ಸಹಕಾರವನ್ನ ಕೊಟ್ಟಿದ್ದಾರೆ. ಅದರ ಜೊತೆಗೆ ನಮ್ಮ ದೇವೇಗೌಡರು, GT ದೇವೇಗೌಡರು ಮನಸ್ಸಲ್ಲಿ ಏನೂ ಇರೋದಿಲ್ಲ, ಏನ್ ಅನಿಸ್ತದೋ ಅದನ್ನ ಸಹಜವಾಗಿ ಮಾತಾಡುವಂತ ಸ್ವಭಾವ. ನನ್ನ ಮೇಲೆ ಇರುವ ಪ್ರೀತಿ ಅದು ತುಂಬಾ ವರ್ಷಗಳಿಂದ. ಏನಾದ್ರೂ ನೆನಪಾಯ್ತು ಅಂತಂದ್ರೆ ಅವ್ರು ಚಂದ್ರವನಕ್ಕೆ ಬಂದು ಒಂದು ಅರ್ಧ ಗಂಟೆ ಕುಂತು ಹೋದ್ರೆ ಸಮಾಧಾನ ಆಗ್ತಾರೆ. ಏನಾದ್ರೂ ಹಂಚ್ಕೋಬೇಕು ಅಂದ್ರೆ ನನ್ನ ಫೋನ್ ಕಾಲ್ ಸಿಕ್ಬೇಕು.
GT ದೇವೇಗೌಡರು ಈ ಮಠದ ಮೇಲೆ ಅವಿನಾಭಾವ ಸಂಬಂಧ ಇಟ್ಕೊಂಡಿರುವಂತ ಒಂದು ಅಭಿಮಾನ. ಅವರು ಎಲ್ಲಾ ರೀತಿಯಿಂದನೂ ನಮ್ಮ ಜೊತೆಯಲ್ಲಿ ಕೈ ಜೋಡಿಸಿ ಸಹಕಾರ ಮಾಡಿದಂತ GT ದೇವೇಗೌಡರಿಗೂ ಸಹ ನಾನು ನನ್ನ ಶ್ರೀಮಠದ ಭಕ್ತರ ಪರವಾಗಿ ನನ್ನ ವೈಯಕ್ತಿಕನೂ ಸಹ ಅವರಿಗೆ ಅಭಿನಂದನೆ ಮಾಡಲಿಕ್ಕೆ ನಾನು ಬಯಸ್ತೀನಿ ಈ ಸಂದರ್ಭದಲ್ಲಿ. ಎಲ್ಲ ಈ ವೇದಿಕೆಯಲ್ಲಿ ಗಣ್ಯರು ಆಗಮಿಸಿ ಪೂಜ್ಯರು ಈ ಒಂದು ದೃಶ್ಯವನ್ನ ನೋಡಿ ನಾನು ಮಾತಾಡ್ಬೇಕು ಅಂತ ಅನ್ನಿಸ್ಲಿಲ್ಲ. ಕೆಆರ್ಪೇಟೆ ನಮ್ಮ ಮಂಜು, ನಮ್ಮ ಕೆಆರ್ಪೇಟೆ ತಾಲೂಕವರು ಅವರು ಸಹ ಇವತ್ತು ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದಾರೆ. ಅವ್ರಿಗೂ ಒಳ್ಳೇದಾಗ್ಲಿ ಅಂತ ಹೇಳ್ತಾ, ನನಗೆ ಇವತ್ತು ನಿನ್ನೆನೂ ಮಾತಾಡಿಲ್ಲ, ಮೊನ್ನೆನೂ ಮಾತಾಡಿಲ್ಲ, ಇವತ್ತು ಮಾತಾಡೋದು ಬೇಡ, ಮಾತುಗಳನ್ನ ಕೇಳಿಸ್ಕೊಳ್ಳೋಣ ಅಂತಿದ್ದೆ. ನನ್ನ ಪೂಜ್ಯ ಚುಂಚನಗಿರಿ ಶ್ರೀಗಳು ಇಲ್ಲ ನೀವು ಒಂದೆರಡು ಮಾತಾಡಿ ಅಂತ ಹೇಳಿದ್ರು. ಅದಕ್ಕೋಸ್ಕರ ನಾನು ಈ ಒಂದೆರಡು ಮಾತುಗಳನ್ನ, ಒಂದು ಖುಷಿ ಏನಂತಂದ್ರೆ ಎಲ್ಲರಿಗೂ ಒಂದು ಕೃತಜ್ಞತೆ ಸಲ್ಲಿಸುವಂತ ಅವಕಾಶ ಇದು ಸಮಾರೋಪ ಸಮಾರಂಭ ಆಗಿರೋದ್ರಿಂದ ನನಗೆ ಎಲ್ಲ ಸಹಕಾರವನ್ನ ಕೊಟ್ಟಂತ ಎಲ್ಲರಿಗೂ ಮತ್ತೊಮ್ಮೆ ಆ ಭಗವಂತ ಸನ್ಮಂಗಳವನ್ನ ಉಂಟು ಮಾಡ್ಲಿ ಅಂತ. ಅದ್ರ ಜೊತೆಗೆ ಯಡಿಯೂರಪ್ಪನವರು ಮತ್ತು HD ದೇವೇಗೌಡರು ಈ ಸಂದರ್ಭ ಬಂದಿರುವಂತ ದೃಶ್ಯವನ್ನ ನಾನು ಯಾವತ್ತೂ ಮರಿಲಿಕ್ಕೆ ಸಾಧ್ಯ ಇಲ್ಲ. ಆ ಮರಿದೇ ಇರುವಂತ ದೃಶ್ಯವನ್ನ ಕೊಟ್ಟಂತ ಅವರಿಬ್ಬರಿಗೂ ಸಹ ನಾನು ಮತ್ತೊಮ್ಮೆ ಭಗವಂತ ಆಯುಸ್ಸು ಆರೋಗ್ಯ ಎಲ್ಲ ಕೊಡ್ಲಿ ಅಂತೇಳಿ ಆರಿಸ್ತಾ ಮತ್ತು ನಿಮ್ಮೆಲ್ಲರಿಗೂ ಶುಭ ಆಗ್ಲಿ ಅಂತೇಳಿ ಆರಿಸಿ ನನ್ನ ಮಾತುಗಳು ವಿರಾಮ ಕೊಡ್ತಾ ಇದ್ದೀನಿ. ಶಿವಭೂಯ.
ಇದು wrightnews.